ಕೊಟ್ಟಿಲ್ಲ ಜನ ಕೊಟ್ಟಿಲ್ಲ. ಅವ್ರು ನಮ್ಮ ಪಂಚನಾಮೆ ಯಾವತ್ತು ಇದು ಮಾಡ್ತೇವೆ ಅಂತ ಹೇಳಿದ್ರು, ಅವ್ರು ಏನು ಹೇಳಿಲ್ಲ. ಅದಕ್ಕೆ ಅವ್ರಿಗೆ ನಾನು ನಮ್ಮ ಸೆಕ್ರೆಟರಿ ಅವರು ನಿನ್ನೆ ಕಳಿಸಿದ್ರು, ಇವತ್ತು ನಾವು ಅನುಮತಿ ಕೊಡಂಗಿಲ್ಲ ಅಂತ ಹೇಳಕತ್ತೀವಿ. ಆಗಿದ್ದಿಲ್ಲ, ಯಾವಾಗ ಆಗಿದ್ದಿಲ್ಲ, ಈಗ ಆಗೈತಿ, ಏನು ಮಾಡೋಕ್ಕದ, ಆಗಿ ಫೇಸ್ ಮಾಡಾಕತ್ತೀವಿ. ಮನವಿ ಮಾಡ್ಯಾರದ ಈಗ ಅವ್ರು ಮನವಿ ಮಾಡಿದ್ದಕ್ಕೆ ಇವತ್ತು ನಾಳೆ ಎರಡು ಮೀಟಿಂಗ್ ಅದಾವೆ. ನಮ್ಮ ಸೆಕ್ರೆಟ್ರಿ ಎಲ್ಲ ಮೀಟಿಂಗ್ ಮಾಡ್ತಾರೆ. ಮಾಡಿ ಇವತ್ತು ನಾಳೆ ನನಗೆ ರಿಪೋರ್ಟ್ ಕಳಿಸ್ತಾರೆ. ಅದ್ರ ಮೇಲೆ ತೀರ್ಮಾನ ಮಾಡ್ತೀವಿ ಮುಂದೇನು ಮಾಡೋದು. ತೀರ್ಮಾನ ಅದು ಅವ್ರಿಗೆ ಸಂಬಂಧ, ನಮಗೆ ಸಂಬಂಧ ಅಷ್ಟೇ ಹೇಳ್ತೀನಿ. ಅವ್ರಿಗೆ ಸಿಒಡಿಗೆ ನಾವು ಮಾಡಿಲ್ಲ, ಗೌರ್ಮೆಂಟ್ ಕೇಳ್ಕೊಬೇಕದು. ನಮ್ಮ ಇದ್ರ ಸಲುವಾಗಿ ಯಾರು ನಮಗೇನು ಕೇಳಿ ಮಾಡಿಲ್ಲ. ಸಿಒಡಿನ ಸಿಒಡಿಗೆ ಹಾಕ್ಯಾರ ಅವರು, ಅವ್ರವ್ರದ್ದು ಕೇಸ್ ಅವನ್ನ ಅರೆಸ್ಟ್ ಮಾಡಿದ್ದು ತೊಗೊಂಡೋದು ಅದ್ರ ಸಲುವಾಗಿ, ನಮ್ಮ ಇದ್ರ ಸಲುವಾಗಿ ಅಲ್ಲ. ಅದೇನಾಯ್ತು ನಮ್ಗೆ ಕೇಳಿಲ್ಲ ಅವರು, ಅವ್ರಿಗೆ ಬಿಟ್ಟದ, ಸರ್ಕಾರ ಬಿಟ್ಟದ. ದೂರದಾಗಲ ಅರೆಸ್ಟ್ ಮಾಡಿದಾಗ ನಮ್ಗೆ ತಿಳಿಸ್ಬೇಕಾಗಿತ್ತು, ತಿಳಿಸ್ಯಾರ ಅವರು. ಅರೆಸ್ಟ್ ಮಾಡಿದ ತಿಳಿಸೋದು ಪದ್ಧತಿ ಐತಿ ನಮಗೆ. ಮೊದಲ ಪದ್ಧತಿ ಇತ್ತು, ಅದು ಚೇಂಜ್ ಐತಿ. ಈಗ ಅವ್ರು ಅರೆಸ್ಟ್ ಮಾಡಿದಾಗ ನಮ್ಗೆ ಅವತ್ತು ರಿಪೋರ್ಟ್ ಮಾಡ್ಯಾರ ರಾತ್ರಿ 9 ಗಂಟೆಗೆ. ಮುಂದಿಂದ ಏನೈತಿ, ಅವ್ನು ತೊಗೊಂಡು ಹೋದದ್ದು ಅದು ಇದೆಲ್ಲ ಸರ್ಕಾರಕ್ಕೆ ಸಿಒಡಿ ಎನ್ಕ್ವೈರಿಗೆ ಅವ್ರಿಗೆ ಬಿಟ್ಟಿದ್ದು. ನಮಗೆ ಅವ್ರಿಗೇನು ಸಂಬಂಧ ಇಲ್ಲ ಸಿಒಡಿಗೆ ನಮಗೆ. ಏನು ಮಾಡ್ತಾರೆ ಅದೇ ಬೇಕಲ್ಲ ನಮಗೆ. ಅವ್ರು ಏನು ಡೆಸ್ಕ್ ಟೇಬಲ್ ಪಂಚನಾಮೆ ಮಾಡ್ತಾರೋ, ಅವ್ರನ್ನ ಕರ್ಕೊಂಡು ಮಾಡ್ತಾರೋ, ಪಂಚನಾಮೆ ಮಾಡ್ತೀವಿ ಅಂದ್ರೆ ಏನು ಮಾಡ್ತಾರೆ ಅವ್ರು ಬೇಕಲ್ಲ. ಸಿಒಡಿ ಅವ್ರು ಪಂಚನಾಮೆ ಮಾಡ್ಬೇಕಾದ್ರೆ ಈ ಥರ ನಾವು ಮಾಡ್ತೇವೆ ತಿಳಿಸ್ಬೇಕಲ್ಲ ನಮ್ಗೆ ಅವರು. ಪಂಚನಾಮೆ ಯಾವ ಥರ ಮಾಡ್ತಾರೋ ಗೊತ್ತು, ಏನು ಅಲ್ಲಿ ಏನಕ್ಕೆ ಲಾಕ್ ಐತಲ್ಲಿ ಒಳಗೆ ಏನು ಪಂಚನಾಮೆ ಮಾಡ್ತಾರೆ ಅಥವಾ ಅದು ಏನು ನಮ್ಮಲ್ಲಿ ಯಾವುದು ರೆಕಾರ್ಡ್ ಇಲ್ಲ, ಏನು ಪಂಚನಾಮೆ ಮಾಡ್ತಾರೆ ನನಗೆ ಅರ್ಥ ಆಗೋಲ್ಲ. ಅವ್ರು ನಮ್ಗೆ ತಿಳಿಸತ್ತೇವೆ, ತಿಳಿಸಿದಂದ್ರೆ ಮುಂದೆ ವಿಚಾರ ಮಾಡ್ತೀವಿ. ಅದೇನು ನಮಗೆ ತಿಳಿಸ್ಲಿ ಅವರು, ತಿಳಿಸಿದ ನಂತರ ಮುಂದೆ ವಿಚಾರ ಮಾಡ್ತೀವಿ, ನೋಡ್ತೀವಿ ಅದೇನು ಪರಿಸ್ಥಿತಿ ಬರುತ್ತೆ ಅಂದ್ರೆ ಅದ್ರ ಮೇಲೆ ಅವ್ರು ಏನು ಅರ್ಜಿ ಕೊಡ್ತಾರೆ, ಅದು ಅವಶ್ಯಕತೆ ಐತೋ ಇಲ್ಲೋ ನೋಡಿ ಆಮೇಲೆ ತೀರ್ಮಾನ ಮಾಡ್ತೀವಿ. ಕೊಟ್ಟಿಲ್ಲ ಜನ ಕೊಟ್ಟಿಲ್ಲ. ಅವ್ರು ನಮ್ಮ ಪಂಚನಾಮೆ ಯಾವತ್ತು ಇದು ಮಾಡ್ತೇವೆ ಅಂತ ಹೇಳಿದ್ರು, ಅವ್ರು ಏನು ಹೇಳಿಲ್ಲ. ಅದಕ್ಕೆ ಅವ್ರಿಗೆ ನಾನು ನಮ್ಮ ಸೆಕ್ರೆಟರಿ ಅವರು ನಿನ್ನೆ ಕಳಿಸಿದ್ರು, ಇವತ್ತು ನಾವು ಅನುಮತಿ ಕೊಡಂಗಿಲ್ಲ ಅಂತ ಹೇಳಕತ್ತೀವಿ. ಆಗಿದ್ದಿಲ್ಲ, ಯಾವಾಗ ಆಗಿದ್ದಿಲ್ಲ, ಈಗ ಆಗೈತಿ, ಏನು ಮಾಡೋಕ್ಕದ, ಆಗಿ ಫೇಸ್ ಮಾಡಾಕತ್ತೀವಿ. ಮನವಿ ಮಾಡ್ಯಾರದ ಈಗ ಅವ್ರು ಮನವಿ ಮಾಡಿದ್ದಕ್ಕೆ ಇವತ್ತು ನಾಳೆ ಎರಡು ಮೀಟಿಂಗ್ ಅದಾವೆ. ನಮ್ಮ ಸೆಕ್ರೆಟ್ರಿ ಎಲ್ಲ ಮೀಟಿಂಗ್ ಮಾಡ್ತಾರೆ. ಮಾಡಿ ಇವತ್ತು ನಾಳೆ ನನಗೆ ರಿಪೋರ್ಟ್ ಕಳಿಸ್ತಾರೆ. ಅದ್ರ ಮೇಲೆ ತೀರ್ಮಾನ ಮಾಡ್ತೀವಿ ಮುಂದೇನು ಮಾಡೋದು. ತೀರ್ಮಾನ ಅದು ಅವ್ರಿಗೆ ಸಂಬಂಧ, ನಮಗೆ ಸಂಬಂಧ ಅಷ್ಟೇ ಹೇಳ್ತೀನಿ. ಅವ್ರಿಗೆ ಸಿಒಡಿಗೆ ನಾವು ಮಾಡಿಲ್ಲ, ಗೌರ್ಮೆಂಟ್ ಕೇಳ್ಕೊಬೇಕದು. ನಮ್ಮ ಇದ್ರ ಸಲುವಾಗಿ ಯಾರು ನಮಗೇನು ಕೇಳಿ ಮಾಡಿಲ್ಲ. ಸಿಒಡಿನ ಸಿಒಡಿಗೆ ಹಾಕ್ಯಾರ ಅವರು, ಅವ್ರವ್ರದ್ದು ಕೇಸ್ ಅವನ್ನ ಅರೆಸ್ಟ್ ಮಾಡಿದ್ದು ತೊಗೊಂಡೋದು ಅದ್ರ ಸಲುವಾಗಿ, ನಮ್ಮ ಇದ್ರ ಸಲುವಾಗಿ ಅಲ್ಲ. ಅದೇನಾಯ್ತು ನಮ್ಗೆ ಕೇಳಿಲ್ಲ ಅವರು, ಅವ್ರಿಗೆ ಬಿಟ್ಟದ, ಸರ್ಕಾರ ಬಿಟ್ಟದ. ದೂರದಾಗಲ ಅರೆಸ್ಟ್ ಮಾಡಿದಾಗ ನಮ್ಗೆ ತಿಳಿಸ್ಬೇಕಾಗಿತ್ತು, ತಿಳಿಸ್ಯಾರ ಅವರು. ಅರೆಸ್ಟ್ ಮಾಡಿದ ತಿಳಿಸೋದು ಪದ್ಧತಿ ಐತಿ ನಮಗೆ. ಮೊದಲ ಪದ್ಧತಿ ಇತ್ತು, ಅದು ಚೇಂಜ್ ಐತಿ. ಈಗ ಅವ್ರು ಅರೆಸ್ಟ್ ಮಾಡಿದಾಗ ನಮ್ಗೆ ಅವತ್ತು ರಿಪೋರ್ಟ್ ಮಾಡ್ಯಾರ ರಾತ್ರಿ 9 ಗಂಟೆಗೆ. ಮುಂದಿಂದ ಏನೈತಿ, ಅವ್ನು ತೊಗೊಂಡು ಹೋದದ್ದು ಅದು ಇದೆಲ್ಲ ಸರ್ಕಾರಕ್ಕೆ ಸಿಒಡಿ ಎನ್ಕ್ವೈರಿಗೆ ಅವ್ರಿಗೆ ಬಿಟ್ಟಿದ್ದು. ನಮಗೆ ಅವ್ರಿಗೇನು ಸಂಬಂಧ ಇಲ್ಲ ಸಿಒಡಿಗೆ ನಮಗೆ. ಏನು ಮಾಡ್ತಾರೆ ಅದೇ ಬೇಕಲ್ಲ ನಮಗೆ. ಅವ್ರು ಏನು ಡೆಸ್ಕ್ ಟೇಬಲ್ ಪಂಚನಾಮೆ ಮಾಡ್ತಾರೋ, ಅವ್ರನ್ನ ಕರ್ಕೊಂಡು ಮಾಡ್ತಾರೋ, ಪಂಚನಾಮೆ ಮಾಡ್ತೀವಿ ಅಂದ್ರೆ ಏನು ಮಾಡ್ತಾರೆ ಅವ್ರು ಬೇಕಲ್ಲ. ಸಿಒಡಿ ಅವ್ರು ಪಂಚನಾಮೆ ಮಾಡ್ಬೇಕಾದ್ರೆ ಈ ಥರ ನಾವು ಮಾಡ್ತೇವೆ ತಿಳಿಸ್ಬೇಕಲ್ಲ ನಮ್ಗೆ ಅವರು. ಪಂಚನಾಮೆ ಯಾವ ಥರ ಮಾಡ್ತಾರೋ ಗೊತ್ತು, ಏನು ಅಲ್ಲಿ ಏನಕ್ಕೆ ಲಾಕ್ ಐತಲ್ಲಿ ಒಳಗೆ ಏನು ಪಂಚನಾಮೆ ಮಾಡ್ತಾರೆ ಅಥವಾ ಅದು ಏನು ನಮ್ಮಲ್ಲಿ ಯಾವುದು ರೆಕಾರ್ಡ್ ಇಲ್ಲ, ಏನು ಪಂಜ ಮಾಡ್ತಾರೆ ನನಗೆ ಅರ್ಥ ಆಗೋಲ್ಲ. ಅವ್ರು ನಮ್ಗೆ ತಿಳಿಸತ್ತೇವೆ, ತಿಳಿಸಿದಂದ್ರೆ ಮುಂದೆ ವಿಚಾರ ಮಾಡ್ತೀವಿ. ಅದೇನು ನಮಗೆ ತಿಳಿಸ್ಲಿ ಅವರು, ತಿಳಿಸಿದ ನಂತರ ಮುಂದೆ ವಿಚಾರ ಮಾಡ್ತೀವಿ, ನೋಡ್ತೀವಿ. ಅದೇನು ಪರಿಸ್ಥಿತಿ ಬರುತ್ತೆ ಅಂದ್ರೆ ಅದ್ರ ಮೇಲೆ ಅವ್ರು ಏನು ಅರ್ಜಿ ಕೊಡ್ತಾರೆ, ಅದು ಅದು ಅವಶ್ಯಕತೆ ಐತೋ ಇಲ್ಲೋ ನೋಡಿ ಆಮೇಲೆ ತೀರ್ಮಾನ ಮಾಡ್ತೀವಿ.